ಮಾತೆತ್ತಿದ್ರೆ ಆಂದೋಲ ಮಠದ ಶ್ರೀ ಸಿದ್ದಲಿಂಗ ಸ್ವಾಮೀಜಿ ಕಾವಿ ಬಟ್ಟೆ ತೆಗೆದು ರಾಜಕೀಯಕ್ಕೆ ಬರಲೆಂದು ಶಾಸಕ ಅಲ್ಲಮಪ್ರಭು ಪಾಟೀಲ್ ಹೇಳಿಕೆಗೆ ಕಲಬುರಗಿಯಲ್ಲಿ ಆಂದೋಲ ಮಠದ ಶ್ರೀ ಸಿದ್ದಲಿಂಗ ಸ್ವಾಮೀಜಿ ತಿರುಗೇಟು ನೀಡಿದ್ದಾರೆ. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನಾನೇನು ಕಾಂಗ್ರೆಸ್ ಕಚೇರಿಯಿಂದ ಕಾವಿ ಬಟ್ಟಿ ತಂದಿಲ್ಲ, ಕಾವಿ ತ್ಯಾಗದ ಸಂಕೇತವಾಗಿದೆ. ನಿಮ್ಮ ಪರ ಸುಲಫಲ ಮಠದ ಸ್ವಾಮೀಜಿ ಮಾತನಾಡಿದ್ರು ಅಂತ ಫೋಟೋ ಪ್ರದರ್ಶಿಸಿ ಇದಕ್ಕೇನು ಅಂತಾರೆ ಅಂತ ಶಾಸಕ ಅಲ್ಲಮಪ್ರಭು ಪಾಟೀಲ್ ಅವರಿಗೆ ಆಂದೋಲ ಶ್ರೀಗಳು ಖಾರವಾಗಿ ಪ್ರಶ್ನೆ ಮಾಡಿದರು.
ಸರದಿ ಅವರು ಕಾವಿ ಬಿಚ್ಚಿ ನೀವು ರಾಜಕೀಯ ಮಾಡಿ ವಾಗ್ವಾದ ಮಾಡೋಣ ಅಂತ ಹೇಳ್ತಾರೆ ಅವರು. ನಾನೇನು ಕೆಟ್ಟ ಶಬ್ದ ಮಾತಾಡಿಲ್ಲ. ಹಿಂದೆ ಈ ಘಟನೆ ನಡೆದಿದೆ, ಶಾಸಕರು ಬಿಡಿಸಿದ್ದಾರೆ ಅನ್ನುವಂತಹ ಗುಮಾನಿ ಇದೆ. ಈಗಲೂ ಕೂಡ ಅಂತಹ ಕ್ರಿಮಿನಲೈಸ್ ವರ್ಕರ್ಸ್ಗಳ ರಕ್ ಬ್ಯಾಕ್ ಬೋನ್ ಆಗಿ ಇವರು ಕೆಲಸ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳಿದ್ದೀನಿ. ಇವತ್ತಿಗೂ ಕೂಡ ಆ ಹೇಳಿಕೆಗೆ ನಾನು ಬದ್ಧನಾಗಿದ್ದೀನಿ. ಆದರೆ ಕಾವಿ ಬಿಚ್ಚಬೇಕು, ನೀವು ಬಟ್ಟೆ ಬಿಚ್ಚಬೇಕು ಅಂತ ಹೇಳೋದು ಇದು ಅಕ್ಷಮ್ಯ ಅಪರಾಧ. ನಾನೇನು ಕಾಂಗ್ರೆಸ್ ಕಚೇರಿಯಿಂದ ಕಾವಿ ಬಟ್ಟೆಯನ್ನ ಬಾಡಿಗೆ ತಂದಿಲ್ಲ. ಕಾವಿ ತ್ಯಾಗದ ಸಂಕೇತ. ನಾನು ಈ ಅಲ್ಲಂ ಪ್ರಭುಗಳಿಗೆ ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೇನೆ. ಪ್ರಿಯಾಂಕ್ ಖರ್ಗೆ ಪರ ಮತ್ತು ಪ್ರತಾಪ್ ಸಿಂಹ ವಿರುದ್ಧ ಹೋರಾಟ ಆಯಿತು ಕಲಬುರಗಿಯಲ್ಲಿ. ನಮ್ಮ ಸುಲ್ಫಲ್ ಸ್ವಾಮಿಗಳನ್ನ ಆ ವೇದಿಕೆಗೆ ಕರ್ಕೊಂಡು ಬಂದಂತ ಕಾಂಗ್ರೆಸ್ನವರು ಸುಲ್ಫಲ್ ಸ್ವಾಮಿಗಳು ಹೇಳಿದರು, ಕ್ಷಮೆ ಕೇಳಬೇಕು ಪ್ರತಾಪ್ ಸಿಂಹ, ಇಲ್ಲದೆ ಹೋದ್ರೆ ನಿನ್ನ ಮನೆಗೆ ಬಂದು ಚಡ್ಡಿ ಬಿಚ್ಚಿ ಹೊಡಿತೀನಿ ಅಂತ ಒಂದು ಹೇಳಿಕೆ ಕೊಟ್ಟರು. ಬಹಳ ವೈರಲ್ ಆಯ್ತು ಅದು. ಆವಾಗ ಈ ಅಲ್ಲಂ ಪ್ರಭುಗಳು ಅವ್ರ ಪಕ್ಕಕ್ಕೆ ಇದ್ರು. ಹಾಗಾದ್ರೆ ಇವರು ಕಾವಿ ಹಾಕೊಂಡಿದ್ರು ಏನು ಖಾದಿ ಹಾಕೊಂಡಿದ್ರು? ಮತ್ತು ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿಯೂ ಕೂಡ ಇದೇ ಸ್ವಾಮಿಗಳನ್ನ ತೆಗೆದುಕೊಂಡು ನೀವು ವಾರ್ಡ್ ಸಭೆಗಳನ್ನ ಮಾಡಿದ್ರಿ. ಅವಾಗ ಏನಿತ್ತು ಅವ್ರ ಮೈ ಮೇಲೆ ಬಟ್ಟೆ? ಅಂದ್ರೆ ಕಾಂಗ್ರೆಸ್ ಪರ ಕಾವಿ ಹಾಕೊಂಡವ್ರು ಮಾತಾಡಿದ್ರೆ ಏನೂ ತೊಂದರೆ ಇಲ್ಲ, ಕಾಂಗ್ರೆಸ್ ವಿರುದ್ಧ ಮಾತಾಡಿದ್ರೆ ಕಾವಿ ಬಿಚ್ಚು, ಬಟ್ಟೆ ಬದಲಾಯಿಸಿ. ಇದು ಯಾವ ಸೀಮೆ ನ್ಯಾಯ ಅನ್ನುವಂಥದ್ದು ನನಗೆ ಗೊತ್ತಾಗ್ತಾ ಇಲ್ಲ. ನಾನು ಯಾಕೆ ಪದೇ ಪದೇ ಹೇಳ್ತಾ ಇದ್ದೀನಿ ಅಂದರೆ, ಪ್ರಯಾಗ್ರಾಜ್ ನೀರನ್ನ ಕಮರ್ಷಿಯಲೈಸ್ ಮಾಡಿದರು ಅಂತ ಉಸ್ತುವಾರಿ ಮಂತ್ರಿ ಡೈಲಾಗ್ ಮಿನಿಸ್ಟರ್ ಹೇಳಿದರು. ನಾನು ಅವತ್ತೇ ಹೇಳಿದೆ, ನಿಮ್ಮ ಪಾರ್ಟಿಯನ್ನ ನೀವು ಕ್ರಿಮಿನಲೈಸ್ ಮಾಡ್ತಾ ಇದ್ದೀರಿ ಅಂತ.
ಕೆ ಪಿ ಸಿ ಸಿ ಕಾರ್ಯದರ್ಶಿ ಡಾಕ್ಟರ್ ಲಕ್ಷ್ಮೀಕಾಂತ್ ಹೊಸ್ಮನಿ ಇವ್ರು ಇವರನ್ನ ಬೆಂಗಳೂರು ಪೊಲೀಸರು ಅರೆಸ್ಟ್ ಮಾಡಿದರು. ರಾಜು ಕಪ್ನೂರನ್ನ ರೈಲ್ವೆ ಪೊಲೀಸರು ಬೀದರ್ನವರು ಅರೆಸ್ಟ್ ಮಾಡಿದರು. ಮತ್ತೆ ಸಂಪೂರ್ಣ ಪಾಟೀಲ್ ಬೇರೆಯೊಬ್ಬರ ಹೆಸರಿನಲ್ಲಿ ಎಕ್ಸಾಮ್ ಬರೆಯುವಂತಹ ವೀರ ವನಿತೆ, ಕಾಂಗ್ರೆಸ್ಸಿನ ವೀರ ವನಿತೆ ಇವರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.